ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ನಡೆಯುತ್ತಿರುವ ಪ್ರತಿಭಟನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತಗೊಂಡಿದೆ. ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ವಿವಿಧ ಇಲಾಖೆಗಳಲ್ಲಿನ ಹಣವನ್ನು ಮಾಹಿತಿ ಇಲ್ಲದೆ ಖರ್ಚು ಮಾಡಲಾಗುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿನ 11,000 ಕೋಟಿ ಗ್ಯಾರಂಟಿಗಳಿಗೆ ವಿನಿಯೋಗಿಸಿಕೊಂಡಿದೆ. 20 ರೂಗಳಿಗೆ ಸಿಗುತ್ತಿದ್ದ ಸ್ಟಾಂಪ್ ಪೇಪರ್ ಏಕಾಏಕಿ 100 ರು ಮಾಡಲಾಗಿದೆ. ಕೋಲಾರ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಕೂಡಲೇ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಇಳಿಕೆ ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಕಾಂಗ್ರೆಸ್ ಸರ್ಕಾರ ಇತ್ತೀಚೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಜನಸಾಮಾನ್ಯರ ಬಗ್ಗೆ ಹಾಕಿದೆ. ಕಳೆದ ಲೋಕಸಭೆಯಲ್ಲಿ ಅತ್ಯಂತ ಹೆಚ್ಚು ಬರಲಿ ಕಾಂಗ್ರೆಸ್ ಸರ್ಕಾರ ಸೀಟುಗಳು ಗೆಲ್ತೀವಿ ಅಂತ ಒಂದು ಐದು ಗ್ಯಾರಂಟಿಗಳ ಆಧಾರ ಅವರು ಅವರ ನಿರೀಕ್ಷೆನ ಮಾಡಿ ಅತಿ ಹೆಚ್ಚು ಎನ್ಡಿಎ ಅಭ್ಯರ್ಥಿಗೆ ಇವತ್ತು ಜಯಶಾಲಿ ರಾಜ್ಯ ಜನತೆ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಜನಸಾಮಾನ್ಯಗೆ ಏನು ಈ ಪೆಟ್ರೋಲ್ ಡೀಸೆಲ್ ಮುಖಾಂತರ ಅವ್ರ ಮೇಡಂತಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿ ಆಧಾರದ ಮೇಲೆ ಈ ಒಂದು ಸರ್ಕಾರ ಅಧಿಕಾರ ಇದು ಐದು ಗ್ಯಾರಂಟಿಗಳನ್ನ ಅನುಷ್ಠಾನ ವರ್ಷ ಸುಮಾರು ಸಾವಿರ ಬೇಕು. ಈ ಒಂದು ಅವೈಜ್ಞ ಯೋಜನೆಗಳನ್ನ ಈ ತರ ಅನುಷ್ಠಾನಕ್ಕೆ ಮಾಡಬೇಕು. ಯಾವುದೇ ಒಂದು ಮಾಡಿದಿರ ಈ ಒಂದು ಗ್ಯಾರಂಟಿಗಳನ್ನ ಇವರು ಅಧಿಕಾರಕ್ಕೆ ವಿದ್ಯುತ್ ದರ ಏರಿಕೆ ಮಾಡಿದ್ರು, ಏನು ನೋಂದಣಿ ಶುಲ್ಕ ಏರಿಕೆ ಮಾಡಿದ್ರು, ಮುದ್ರಾಂಕ ಶುಲ್ಕ ಏರಿದ್ರು, ಮೊಸಳೆ ಏರಿಕೆ ಮಾಡಿದ್ರು, ಅಬಕಾರಿ ಶುಲ್ಕ ಏರಿಕೆ ಮಾಡಿದ್ರು. ಹೀಗೆ ನೇರವಾಗಿ ಜನರ ಮೇಲೆ ಪರಿಣಾಮ ಬೀರುವಂತ ಪ್ರತಿಯೊಂದು ಇದರಲ್ಲ ಬೆಲೆ ಏರಿಕೆ ಇದಕ್ಕೋಸ್ಕರ ಮಾಡೋದಕ್ಕೆ ಹೊರಟಿದ್ದಾರೆ. ಅದ್ರ ಜೊತೆಗೆ ಸಮಾಜ ಕಲ್ಯಾಣ ಮುಖಾಂತರ ಸಿಪಿ ಮತ್ತು ಟಿ ಯೋಜನೆಗಿಂತ ಸುಮಾರು 3,000 ಕೋಟಿ ಹಣ ಈ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಈ ಯೋಜನೆ ಮುಖಾಂತರ, ಈ ಗ್ಯಾರಂಟಿಗಳ ಮುಖಾಂತರ ಇಂದಾನೆ ಈ ಒಂದು ಹಣ ಸಂಗ್ರಹ ಮಾಡಿ ಅದು ಇವರು ಪರ್ಸೆಂಟೇಜ್ ಅನ್ನು ತಗೊಂಡು ಮತ್ತೆ ಜನರಿಗೆ ಇದ್ದಾರೆ. ಇದು ಯಾವುದೇ ಒಂದು ಸರ್ಕಾರ ನಡೆಸೋ ಅಲ್ಲ. ಇಂಥ ಒಂದು ಸದಲ್ಲಿ ನಾವು ಈ ಒಂದು ಕಾಂಗ್ರೆಸ್ ಅನ್ನು ಎಚ್ಚರಿಕೆ ಕೊಡ್ತೀವಿ. ಜನರಿಗೆ ಯಾವ ಥರ ತೆರಿಗೆನ ಮಾಡಬಾರ್ದು. ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡುವಂತ ಸಂದರ್ಭ ರಾಜ್ಯದಲ್ಲಿ, ದೇಶದಲ್ಲಿ ಉದ್ಭವ ಯಾವುದೇ ರಾಜ್ಯ ಸಹಿತ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ನ ಏರಿಕೆ ಮಾಡಿ ಇಂಥ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದ ಹಿಂದಿರ್ತಕ್ಕಂಥ ಅವರ ಒಂದು ವಿಚಾರ ಅಂತ ನಮ್ಮ ಸಂದರ್ಭದಲ್ಲಿ ಕೇಳೋದಕ್ಕೆ ಇರ್ತೀವಿ. ಅದ್ರ ಜೊತೆಗೆ ಈ ಒಂದು ಪೆಟ್ರೋಲ್ ಬೆಲೆ ಮಾಡೋ ಮುಖಾಂತರ.
ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈಚೆಗೆ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿ ಸಾಮಾನ್ಯರಿಗೆ ಅತ್ಯಂತ ಘೋರವಾದ ತೊಂದರೆ ಕೊಟ್ಟಿದೆ. ಇದು ಹೇಳಬೇಕು ಅಂದ್ರೆ ಜನಸಾಮಾನ್ಯರ ಜೋಬಿಗೆ ನೇರ ಕೈ ಮಾಡಿ ಕೈ ಹಾಕಿ ದೋಚೆ ಮಾಡಿರ್ತಕ್ಕಂಥ ಒಂದು ನಿದರ್ಶನ. ಈ ಪೆಟ್ರೋಲ್ ಏರಿಕೆ ಮಾಡೋದ್ರಿಂದ ಜನಸಾಮಾನ್ಯರ ಆಗ್ತದೆ. ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿಲ್ಲ, ಏನ್ ಮಾಡುವಂತ ಸಂದರ್ಭ ಕೂಡ ಉದ್ಭವ ಆಗಿ, ಇಂಥ ಸಂದರ್ಭದಲ್ಲಿ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆ ಇಡೀ ರಾಜ್ಯದಲ್ಲಿ ಏನು ಗ್ಯಾರಂಟಿ, 5 ಗ್ಯಾರಂಟಿಗಳ ಆಧಾರದ ಮೇಲೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ನಿರೀಕ್ಷೆ ಹೊಂದಿ ಅತಿ ಸ್ಥಾನಗಳನ್ನ ಗೆಲ್ಲುತ್ತೀವಿ ಅನ್ನೋ ಒಂದು ಭರವಸೆ ಮೇಲಿದ್ರು. ಆದ್ರೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಯೋಜನೆ ಜನಸಾಮಾನ್ಯರಿಗೆ ಮೋದಿ ನೇತೃತ್ವದ ಸರ್ಕಾರ ಕೊಟ್ಟಂತ ಕೊಡುಗೆ ಆಧಾರದ ಮೇಲೆ ಅತಿ ಹೆಚ್ಚು ಸ್ಥಾನ ರಾಜ್ಯದಲ್ಲಿ NDA ಮೈತ್ರಿಕೂಟಕ್ಕೆ ಜನರು ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂದು ಕಾಂಗ್ರೆಸ್ ನೇತೃತ್ವ ರಾಜ್ಯದ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮುಖಾಂತರ ಜನರ ಮೇಲೆ ಸೇಡನ್ನು ತೀರಿಸ್ಕೊಂತ ಇದೆ. ಏನು 5 ಗ್ಯಾರಂಟಿಗಳ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಂತ ಈ ಒಂದು ಕಾಂಗ್ರೆಸ್ ಸರ್ಕಾರ ಯಾವ ತರ ಆ ಒಂದು ಗ್ಯಾರಂಟಿಗಳನ್ನ ಅನುಷ್ಠಾನ ಬೇಕು ಅನ್ನೋ ಒಂದು ಆಲೋಚನೆ ಇಲ್ದಿರ ಇವತ್ತು ಪ್ರತಿಯೊಂದು ವಸ್ತುಗಳ ಬೆಲೆ ಏರಿಕೆನ ಮಾಡ್ತಾ ಇದ್ದಾರೆ. ಅಧಿಕಾರಕ್ಕೆ ಬಂದ ತತ್ಕ್ಷಣ ಅವರು ಅದಾದ ನಂತರ ಅಬಕಾರಿ ಏರಿಕೆ ಮಾಡ, ಅದಂತರ ಹಾಲು ಮೊಸರು.
ಆ ಥರ ಪ್ರತಿಯೊಂದು ವ್ಯವಹಾರ ಏರ್ಪಡೆ ಇವತ್ತು ರಾಜ್ಯ ಜನರನ್ನ ತುಂಬಾ ದಾರುಣಕ್ಕೆ ದೊಡ್ಡ ಇವತ್ತು ಪೆಟ್ರೋಲ್ ಡೀಸೆಲ್ ಏರ್ಪಡೋ ಮುಖಾಂತರ ಪ್ರತಿಯೊಂದು ವಸ್ತುವಿನ ಬೆಲೆ ಕೂಡ ಏರ್ತದೆ. ಇವತ್ತು ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗ್ತದೆ, ತರಕಾರಿ ಬೆಲೆಗಳ ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗಿ ತರಕಾರಿ ಬೆಲೆಗಳು ಕೂಡ ಜಾಸ್ತಿ ಆಗ್ತದೆ, ಹೋಟೆಲ್ನ ತಿಂಡಿ ತಿನಿಸುಗಳು ಜಾಸ್ತಿ ಆಗ್ತದೆ, ಪ್ರತಿಯೊಂದು ವಸ್ತುವಿನ ಬೆಲೆ ಕೂಡ ಜಾಸ್ತಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇದೇ ಮಾನ್ಯ ಸಿದ್ದರಾಮಯ್ಯನವರು.